ಹಾಯ್ ಬಂಧುಗಳೇ, ಬೆಳಗಿನ ಶುಭೋದಯಗಳು. ಎಲ್ಲ ಹೇಗಿದ್ದೀರಾ? ತುಂಬಾ ಚಳಿ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನೋಡಿ, ಬೆಳಗ್ಗೆ 6 ಗಂಟೆಗೆ ಹೆಂಗೆ ಫುಲ್ಲು ಹಿಮ ಮುಚ್ಕೊಬಿಟ್ಟಿದೆ ಫುಲ್ ಎಲ್ಲ. 6 ಗಂಟೆಯಿಂದಲೇ ನಂಗೆ ಕೆಲಸ 5:30ಯಿಂದ ಸ್ಟಾರ್ಟ್ ಆಗುತ್ತೆ. ಇವತ್ತು ಚಳಿ ಅಂದ್ಬಿಟ್ಟು ನಾನು ಎದ್ದೇಳಿದ್ದೆ ಲೇಟಾಗಿತ್ತು. ಎದ್ದು ಮಾಮೂಲಿ ಒಂದು ವೀಡಿಯೋ ಮಾಡೋಣ, ಹಿಂದೆ ತೋರಿಸೋಣ ಅಂದ್ಬಿಟ್ಟು ವೀಡಿಯೋ ಮಾಡಿದ್ದೀನಿ. ನಮ್ಮನೆಯವ್ರು ನಾಟಿ ಹಸು ಕರು ಬಿಟ್ಕೊತಿದ್ರು, ಆಮೇಲೆ ಕರು ಬಿಟ್ಟರು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಪಪ್ಪಾಯಿ ಮರದ ಬಗ್ಗೆ ಒಂದು ಸೀಕ್ರೆಟ್ ಹೇಳಿದ್ದೀನಿ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ. ಇವತ್ತು ತಿಂಡಿ ಹೆಸರು ಕಾಳು ಚಟ್ನಿ, ಚಪಾತಿ ಹಿಟ್ಟು ರಾತ್ರಿಯೇ ಕಲಸಿಟ್ಟಿದ್ದೀನಿ. ಚಪಾತಿ ಮಾಡಬೇಕಿವಾಗ. ಆಲ್ರೆಡಿ 6:45 ಆಗ್ಬಿಟ್ಟೈತೆ. ಬೇಗ ಈ ಚಳಿಗೆ ಕೆಲಸ ಮಾಡೋಕ್ಕಾಗ್ತಿಲ್ಲ. ಫಾಸ್ಟಾಗಿ ಚಪಾತಿ ಎಲ್ಲ ಮಾಡಿಟ್ಟು ಬಾಕ್ಸ್ಗೆ ಹಾಕಿ, ಸಾಂಬಾರಿದೆ ರಾತ್ರಿದು, ಅನ್ನ ಮಾಡಿ ಮುದ್ದೆ ಮಾಡಿ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಿ ನಾನು ರೆಡಿಯಾಗಿ ಸ್ಕೂಲ್ಗೆ ಹೊರಡಬೇಕು. ಆರ್ಗಾನಿಕ್ ಬೆಲ್ಲ ಪೌಡರಲ್ಲ ಇದು, ಬುಲೆಟ್ ಅಚ್ಚು ಅಂತ. ನಾವೆಲ್ಲ ಆರ್ಗಾನಿಕ್ ಬೆಲ್ಲನೇ ಯೂಸ್ ಮಾಡೋದು. ಮಕ್ಕಳಿಗೆ ಹಾಲಿಗೆ ಸ್ವೀಟು ಪಾಯಸ ಎಲ್ಲ ಇದರಲ್ಲೇ ಮಾಡೋದು. ನಮ್ಮನೆಯವ್ರಿಗೆ ಡೈಲಿ ಹಾಲು ಮಾಡಿ ಇಟ್ಬಿಡ್ಬೇಕು. ಅವರು ಇನ್ನೊಂದು ಮನೇಲಿ ಹಾಲು ಕರಿತಿರ್ತಾರೆ ಹಸುಗಳ್ದ, ಅದಕ್ಕೆ ಡೈರಿಗೆ ಹಾಲು ಹಾಕ್ಬಂದು ಇವು ಹಾಲು ಕುಡಿತಾರೆ. ಪ್ಯೂರ್ ಕೊಬ್ಬರಿ ಎಣ್ಣೆ, ನಮ್ಮನೆ ಮರದ್ದೇ ಕೊಬ್ಬರಿ, ನಾವೇ ಕೊಬ್ಬರಿ ಎಣ್ಣೆ ಬಿಡಿಸ್ಕೊತೀವಿ. ನಾವು ಅಡುಗೆಗೆ, ತಲೆಗೆ ಎಲ್ಲದಕ್ಕೂ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ಇದು ಫುಲ್ ಗಟ್ಟಿ ಆಗ್ಬಿಟ್ಟೈತೆ ಚಳಿಗೆ. ಈಗ ಇಲ್ಲಿ ಒಲೆ ಬಿಸಿನೀರು ಕಾಯ್ಸೋಕ್ಕೆ ಅಂದ್ಬಿಟ್ಟು ಒಲೆ ಹಚ್ಚಿದ್ದೆ. ಆ ಬಾಟಲ್ನ ಅದ್ರೊಳಗಡೆ ಹಾಕ್ತೀನಿ. ಬಿಸಿಗೆಲ್ಲ ಕೊಬ್ಬರಿ ಎಣ್ಣೆ ನೋಡಿ. ತಿಂಡಿ ಮಾಡಿಟ್ಬಿಟ್ಟು ಮುದ್ದೆ ಕಟ್ತಾಯಿದ್ದೀನಿ. ಸಾಂಬಾರು ಬಿಸಿಗಿಟ್ಟಿದ್ದೀನಿ. ಡೈಲಿ ಮಾಡಲೇಬೇಕು ಅಡುಗೆ ತಿಂಡಿ ಒಟ್ಟಿಗೆ ಮಾಡಿಟ್ಟು ಹೋಗ್ಬೇಕು ನಾನು. ಸ್ಕೂಲಿಗೆಲ್ಲ ರೆಡಿಯಾಗಿ 8:15 ಕಾಫಿ ಕುಡಿತಾಯಿದ್ದೀನಿ. ಇನ್ನೇನು ವ್ಯಾನ್ ಬರೋದು 5 ನಿಮಿಷ ಐತೆ.
ಇದು ನೋಡ್ತಾ ಇದ್ದೀರಲ್ಲ, ಇದು ಕೇರ್ಪೇಟೆ ಕೆರೆ. ಫುಲ್ ಹಿಮ ತುಂಬ್ಕೊಬಿಟ್ಟಿತ್ತು. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಡೈಲಿ ನಾವು ಕೆರೆ ಕೋಡಿ ಮೇಲೆ ಸ್ಕೂಲ್ಗೆ ಹೋಗಬೇಕು. ಈಗ ಅನಿಸುತ್ತೆ ಎಲ್ಲೋ ಬೆಳಗ್ಗೆ ಟ್ರಿಪ್ ಹೋಗ್ತಾ ಇದ್ದೀವಿ ಸ್ಕೂಲಿಂದ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಊಟಿಯಿಂದ ಲಿಕ್ವಿಡ್ ತರಿಸಿದ್ದೀನಿ ವಾಷಿಂಗ್ ಮಿಷಿನ್ಗೆ. ಇದು ಹಾಕಿದ್ರೆ ಕಂಫರ್ಟು ಬೇಡವಂತೆ. ಇವತ್ತು ಹಾಕ್ಬಿಟ್ಟಿದ್ದೀನಿ. ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಈಗ ಸಂಜೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಟೈಮು ಹಾಕ್ಬೇಕಾದ್ರೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಅವಾಗ ಹಾಕ್ತೀನಿ. ಅವಾಗ ಇದು ಹೆಂಗೆ ಕೆಲಸ ಮಾಡುತ್ತೆ ಅಂತ ನೋಡ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ ಚೆನ್ನಾಗಿದೆಯಾ ಏನು ಅಂತ. ಸಂಜೆ ಅಲ್ಲೇ 5 ಗಂಟೆ ಆಗಿತ್ತು. ಬಂದು ಒಂದು ಅರ್ಧ ಗಂಟೆ ಮಲಗಿದ್ದು. ನನ್ನ ಚಿಕ್ಕ ಮಗ ಮಲ್ಕೊಬಿಟ್ಟವನೆ. ಈಗ ನಾನು ದೊಡ್ಡವನು ಸಾಂಬಾರು ಬಿಸಿಗಿಟ್ಟಿದ್ದೀನಿ. ಅವನು ಸ್ವಲ್ಪ ನಾನು ಸ್ವಲ್ಪ ಊಟ ಮಾಡಿಬಿಟ್ಟು ಇವತ್ತು ಲಿವರು ಗುಂಡ್ಕಾಯಿ, ಚಿಕನ್ ಗುಂಡ್ಕಾಯಿ ತರಿಸಿದ್ದೀನಿ. ರಾತ್ರಿಗೆ ಅದನ್ನು ಸ್ವಲ್ಪ ಫ್ರೈ ಮಾಡಿಬಿಟ್ಟು ರೈಸ್ ಮಾಡ್ತೀನಿ. ನೋಡಿ, ತುಂಬ ದಿನ ಆಗ್ಬಿಟ್ಟಿತ್ತು. ಸ್ಕೂಲಿಂದ ಬಂದು ನನ್ನ ಮಗ ಊಟ ಮಾಡ್ತಾವನೆ. ಈ ಪಪ್ಪಾಯ್ದು ಒಂದು ಸೀಕ್ರೆಟ್ ಹೇಳ್ಕೊಡ್ತೀನಿ ಇವತ್ತು. ಸುಮಾರು ಚಿಕ್ಕದ್ರಿಂದಲೂ ಇದು ಕಾಯ್ಬಿಟ್ಟಿತ್ತು. ಇದು ಪ್ಯೂರು ನಾಟಿ ಪಪ್ಪಾಯಿ ಇದು. ಆದರೆ ಎಲ್ಲ ಬಿದೋಗ್ತಿತ್ತು. ಚಿಕ್ಕದು ಕಾಯಾಗಿ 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 ಬಿದೋಗ್ತಿತ್ತು. ನಾನೆಲ್ಲೋ ಮಳೆ ನೀರು ಜಾಸ್ತಿ ಆಗಿ ನಮ್ಮನೆ ತೊಟ್ಟಿ ನೀರೆಲ್ಲ ಇಲ್ಲೇ ಬರುತ್ತೆ, ಅದಕ್ಕೆ ಬಿದೋಗ್ತಿದೆ ಅಂತ ಅಂದ್ಕೊಂಡೆ. ಆಮೇಲೆ ಇನ್ಸ್ಟಾಗ್ರಾಮ್ ನೋಡಬೇಕಾದ್ರೆ ಅದರಲ್ಲಿ ನೋಡಿದೆ, ಇದಕ್ಕೊಂದು 5 ಮಳೆ ಹೊಡೀರಿ ಅಂತ ಹೇಳಿದ್ರು. ಆವಾಗ ಅದಕ್ಕೆ ಬಂದು ಆ ತಕ್ಷಣವೇ ಬಂದು 5 ಮಳೆ ಹೊಡೆದೆ.
ಅದು ನೋಡ್ತಾ ಇದ್ದೀರಲ್ಲ, 5 ಮಳೆ ಹೊಡೆದಿದ್ದೀನಿ ಸುತ್ತನೂ. ಆಮೇಲೆ ಅದು ಹೊಡೆದಾದ್ಮೇಲೆ ಒಂದು 15 ದಿನ ಒಂದು ಕಾಯಿ ಬೀಳಲಿಲ್ಲ. 15 ದಿನ ಆದಮೇಲೆ ಕಾಯಿ ಎಲ್ಲ ಒಂದು ಕಾಯು ಬೀಳಲಿಲ್ಲ. ತುಂಬಾ ಚೆನ್ನಾಗಿ ಬಂತು ಕಾಯಿ. ಏನು ಫಸ್ಟೆಲ್ಲ ಒಂದೊಂದು ಎರಡೆರಡು KG size ಕಾಯಿ ಬಂತು. ಸುಮಾರು ಒಂದು 15 ಕಿತ್ತಿದ್ದೀವಿ. ಇದು ಹೆಂಗೆ ಪ್ಯೂರ್ ನಾಟಿ ಕಾಯಿ ಅಂತ ಹಣ್ಣು ಅಂತ ಗೊತ್ತಾಗುತ್ತೆ ಪಪ್ಪಾಯಿದು ಅಂದರೆ, ಕಟ್ ಮಾಡಿದ್ರೆ ಫುಲ್ಲು ಅದ್ರ ತುಂಬ ಬೀಜ ಇದೆ. ನೀವು ನೋಡಿದ್ದೀರ ಒಂದು ವೀಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಈ ಮರದ್ದೇ ಅದು ಪಪ್ಪಾಯಿ. ಆದರೆ ನನ್ನ ಮಗನೇ ಆಲ್ಮೋಸ್ಟ್ ನನ್ನ ಚಿಕ್ಕ ಮಗನೇ ಇದ್ರದ್ದು ಪಪ್ಪಾಯಿ ತಿಂದಿರೋದು. ಇನ್ನೂ ಒಂದು 2-3 ಎಲ್ಲ ಹಾಕಿದ್ದೆ, ಆದರೆ ಇದು ಒಂದು ಬಂತು, ಇನ್ಯಾವುದೂ ಉಳಿಲಿಲ್ಲ.